ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪತಂಜಲಿ ಸಂಸ್ಥೆ ಈಗ ದಿವಾಳಿ ಅಂಚಿನಲ್ಲಿ ಬಂದು ನಿಂತಿದೆ. ರಾಮದೇವ್ ಬಾಬಾ ಅವರಿಗೆ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ತರಾಟೆಗೆ ತೆಗೆದುಕೊಂಡಿತು. ನಂತರ ಈ ಸಂಸ್ಥೆ ಎಂ ಡಿ ಬಾಲಕೃಷ್ಣ ಅವರಿಗೆ ಇವರಿಗೂ ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಹೀಗಾಗಿ ಸದ್ಯಕ್ಕೆ ಹದಿನಾಲ್ಕು ಪತಂಜಲಿ ಉತ್ಪನ್ನಗಳನ್ನು ನೀವು ಮಾರಾಟ ಮಾಡಬಾರದು ಅಂಥೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ನಂತರ ಕೊರೋನಾ ಪೀರಿಯಡ್ದಲ್ಲಿ ಕೊರೋನಿಲ್ ಅಂತೇಳಿ ಒಂದು ಔಷಧಿ ಇತ್ತು. ಅದನ್ನು ದಿನಕ್ಕೆ ಹತ್ತು ಸಾವಿರದಷ್ಟು ಗೋ ಗೋಳಿಗಳನ್ನು ಇವರು ಮಾರ್ತಾಯಿದ್ರು. ಆಗಲೂ ಕೂಡ ಇದರ ಮೇಲೆ ವಿಶ್ವಾಸ ಇರಲಿಲ್ಲ. ಆದರೂ ಕೂಡ ಜಾಹೀರಾತು ಕೊಟ್ಟು ಪತ್ರಿಕೆಗಳಲ್ಲಿ ಜನರನ್ನು ನಂಬಿಸುವಂಥ ಕೆಲಸವನ್ನು ಇವರು ರಾಮದೇವ್ ಬಾಬಾ ಮಾಡಿದರು. ಹೀಗಾಗಿ ಈಗ ರಾಮದೇವ್ ಬಾಬಾ ಪಾಪರಿದ್ದರೂ ಕೂಡ ಎಂ ಡಿ ಬಾಲಕೃಷ್ಣ ಏನಿದ್ದಾರೆ ಅವರು ಸಾವಿರ ಕೋಟಿ ರೂಪಾಯಿ ಒಡೆಯರಾಗಿದ್ದಾರೆ. ಇವರು ಉತ್ಪನ್ನಗಳ ಮೇಲೆ ಜನರ ವಿಶ್ವಾಸ ಈಗ ಕಡಿಮೆ ಆಗ್ತಾ ಇದೆ. ಹೀಗಾಗಿ ನಾವು ಹದಿನಾಲ್ಕು ಉತ್ಪನ್ನಗಳನ್ನು ನಮ್ಮ ಸ್ಟೋರ್ಗಳಿಂದ ವಾಪಸ್ ಪಡಿತೇವೆ ಅನ್ನುವಂಥ ಹೇಳಿಕೆಯನ್ನು ಸುಪ್ರೀಂ ಕೋರ್ಟಿಗೆ ನೀಡಿದ್ದಾರೆ. ನಂತರ ಬಾಂಬೆ ಹೈಕೋರ್ಟಲ್ಲಿ ಕೂಡ ಇವರಿಗೆ ಐವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಇದೆ ಅಂತೇಳಿ ಹೇಳಿದ್ದಾರೆ. ಮಂಗಲಂ ಸಂಸ್ಥೆ ನಮ್ಮ ಕರ್ಪೂರ ಏನಿದೆ ಅದರ ಬ್ರ್ಯಾಂಡನ್ನು ಇವರು ಉಪಯೋಗ ಮಾಡ್ಕೊತಾ ಇದ್ದಾರೆ, ನಮ್ಮ ಟ್ರೇಡ್ ಮಾರ್ಕನ್ನು ಇವರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಕೂಡ ಹಿನ್ನಡೆ ಆಗಿದೆ. ಒಟ್ಟಾರೆ ರಾಮದೇವ್ ಬಾಬಾ ಅವರು ಭಾರತದ ಸಂಸ್ಕೃತಿ ಬಗ್ಗೆ, ನಂತರ ದೇಶೀಯ ಏನು ಔಷಧಿಗಳ ಅದರ ಬಗ್ಗೆ, ಯೋಗ ಬಗ್ಗೆ ಹೆಸರುವಾಸಿಯಾಗಿದ್ದರೂ ಕೂಡ ಇಲ್ಲಿ ಉತ್ಪನ್ನಗಳ ಕಳಪೆ ಮಟ್ಟದ ಏನು ತಯಾರಿಕೆ ಮಾಡಿದರು ಅಲ್ಲಿ ಸಂಪೂರ್ಣ ಹೆಸರು ಕೆಡಿಸಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸಾವಿರ ಕೋಟಿ ವರಮಾನ ಈ ಸಂಸ್ಥೆಯದ್ದು. ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಪತಂಜಲಿ ಫುಡ್ಸ್ ಲಿಮಿಟೆಡ್ ತನ್ನ ಕಾರ್ಯಾಚರಣೆಗಳ ಮೂಲಕ ಒಟ್ಟು ಮೂವತ್ತೊಂದು ಕೋಟಿ ವರಮಾನ ಗಳಿಸಿದೆ. ಈ ಪೈಕಿ ಆಹಾರ ಮತ್ತು ಎಫ್ ಎಮ್ ಸಿ ಜಿ ವಲಯದಲ್ಲಿ ಮಾರಾಟದಿಂದ ಒಂಬತ್ತು ಸಾವಿರದ ಆರುನೂರ ನಲವತ್ತ್ಮೂರು ಕೋಟಿ ಗಳಿಸಿದೆ. ಇದು ಕಂಪನಿ ನೀಡಿರುವಂಥ ಮಾಹಿತಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಆರ್ಥಿಕ ವರ್ಷದಲ್ಲಿ ಆಹಾರ ಮತ್ತು ಎಫ್ ಎಮ್ ಜಿ ಜಿ ವಲಯದಲ್ಲಿ ಕಾರ್ಯಾಚರಣೆ ವರ ವರಮಾನವು ಹತ್ತೊಂಬತ್ತು ಶೇಕಡ ಅಷ್ಟಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇದು ಶೇಕಡ ಮೂವತ್ತರಷ್ಟು ಏರಿಕೆಯಾಗಿದೆ ಎಂದು ಕಂಪನಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಆರ್ಥಿಕ ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ ಕಂಪನಿಯ ಆದಾಯವು ನಾಲ್ಕುನೂರ ತೊಂಬತ್ತಾರು ಕೋಟಿಯಾಗಿದೆ. ಪೂರ್ಣ ಆರ್ಥಿಕ ವರ್ಷದಲ್ಲಿ ಒಂದು ಸಾವಿರದ ಐದುನೂರ ಹದಿನೈ ಹದಿನೆಂಟು ಕೋಟಿಯಾಗಿದೆ. ಕಂಪನಿಯ ಬ್ರ್ಯಾಂಡನ್ನು ಜನಪ್ರಿಯಗೊಳಿಸಲು ಹೆಚ್ಚಿನ ಹಣವನ್ನು ವಿನಿಯೋಗಿಸಲಾಗುತ್ತಿದೆ. ಇದಕ್ಕಾಗಿ ಒಟ್ಟಾರೆ ವರಮಾನದಲ್ಲಿ ಶೇಕಡ ಜೀರೋ ಪಾಯಿಂಟ್ ತ್ರೀ ಫೋರ್ ಅಷ್ಟು ಹಣವನ್ನು ವೆಚ್ಚ ಮಾಡಿದೆ. ಕಬಡ್ಡಿ ಲೀಗ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು, Fever F M, K K R I P L ಇಪ್ಪತ್ನಾಲ್ಕರ ರೇಡಿಯೋ ಪ್ಲಾಟ್ಫಾರ್ಮ್ಶಿಪ್ ಹೊಂದಿದ್ದಾಗಿದ್ದು ಈ ಕಂಪ್ನಿ ತಿಳಿಸಿದೆ. ಒಟ್ಟಾರೆ ಈ ಹದಿನಾಲ್ಕು ಏನು ಉತ್ಪನ್ನಗಳಿಗೆ ಈಗ ಕುತ್ತು ಬಂದಿದೆ. ಈ ಉತ್ಪನ್ನಗಳನ್ನು ಯಾವುದೇ ರೀತಿಯಲ್ಲಿ ನೀವು ಮಾರಾಟ ಮಾಡಬಾರ್ದು ಅಂಥೇಳಿ ಸುಪ್ರೀಂ ಕೋರ್ಟ್ ತಾಕೀತು ಮಾಡಿದೆ. ನಂತರ ಗುಣಮಟ್ಟ ಪರೀಕ್ಷೆಯಲ್ಲಿ ಕೂಡ ಇವರು ಫೇಲ್ ಆಗಿದ್ದಾರೆ. ನಂತರ ಜೈಲು ಶಿಕ್ಷೆಯನ್ನು ನೀವು ಅನುಭವಿಸಬೇಕಂತೇಳಿ ಸುಪ್ರೀಂ ಕೋರ್ಟ್ ಕೂಡ ವಾರ್ನಿಂಗ್ ಕೊಟ್ಟಿತ್ತು. ಪತಂಜಲಿಯು ಆಯುರ್ವೇದ ಔಷಧಗಳು, ನೈಸರ್ಗಿಕ ಸೌಂದರ್ಯವರ್ಧಕಗಳು, ಆಹಾರ ಉತ್ಪನ್ನಗಳು ಸೇರಿ ನೂರಾರು ಉತ್ಪನ್ನಗಳನ್ನು ಮಾರಾಟ ಮಾಡ್ತದೆ. ವಿನಾಶದ ಹಾದಿಯಲ್ಲಿರುವಂಥ ಹಲವು ವೈದ್ಯಕೀಯ ಗಿಡಮೂಲಿಕೆಗಳನ್ನು ದಿವ್ಯ ಯೋಗ ಮಂದಿರ ಮತ್ತು ಪತಂಜಲಿ ಯೋಗ ಪೀಠದ ಮೂಲಕ ತನ್ನ ಜಮೀನಿನಲ್ಲೇ ಬೆಳೆಯುತ್ತೆ ಎಂದು ಸಂಸ್ಥೆ ತಿಳಿಸಿದೆ. ಆದರೆ ಪತಂಜಲಿ ಉತ್ಪನ್ನಗಳ ಗುಣಮಟ್ಟದ ಬಗ್ಗೆ ಕೆಲವು ಆರೋಪಗಳು ಕೂಡ ಇವೆ. ಎರಡು ಸಾವಿರ ಹದಿನೇಳರಲ್ಲಿ ಆರ್ ಟಿ I ಅಡಿ ವ್ಯಕ್ತಿಯೊಬ್ಬರು ಪಡೆದಿದ್ದ ಮಾಹಿತಿಯಲ್ಲಿ ಕೆಲವು ಪತಂಜಲಿ ಉತ್ಪನ್ನಗಳು ಗುಣಮಟ್ಟದ ಪರೀಕ್ಷೆಯಲ್ಲಿ ವಿಫಲವಾಗಿವೆ ಎನ್ನುವ ಅಂಶ ಬೆಳಕಿಗೆ ಬಂದಿತ್ತು. ದೇಶದಲ್ಲಿ ಶೇಕಡ ನಲವತ್ತರಷ್ಟು ಆಯುರ್ವೇದ ಔಷಧಗಳು ಕಳಪೆಯಾಗಿದ್ದು, ಇದರಲ್ಲಿ ಪತಂಜಲಿಯ ಹಲವು ಉತ್ಪನ್ನಗಳಿವೆ ಎಂದು ಹರಿದ್ವಾರದ ಆಯುರ್ವೇದ ಮತ್ತು ಯುನಾನಿ ಪ್ರಯೋಗಾಲಯ ಮಾಹಿತಿ ತಿಳಿಸಿದೆ. ನಂತರ ಪತಂಜಲಿಯ ದಿವ್ಯ ಆಮ್ಲರಸ ಮತ್ತು ಶಿವಲಿಂಗ ಬೀಜದಲ್ಲಿ ಬೇರೆ ಪದಾರ್ಥಗಳು ಮಿಶ್ರಣಗೊಂಡಿದ್ದು ಅವು ಗುಣಮಟ್ಟ ಪರೀಕ್ಷೆಯಲ್ಲಿ ಪಾಸಾಗಿಲ್ಲೆಂದು ವರದಿ ತಿಳಿಸಿತು. ಹೀಗಾಗಿ ಇಲ್ಲಿ ಗುಣಮಟ್ಟದ ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಒಟ್ಟಾರೆ ರಾಮದೇವ್ ಬಾಬಾ ಅವರು ಈಗ ಅಡಕತ್ತಿನಲ್ಲಿ ಸಿಕ್ಕಿದ್ದಾರೆ. ಒಟ್ಟಾರೆ ಈ ಪತಂಜಲಿ ಸಂಸ್ಥೆ ದಿವಾಳಿ ಅಂಚಿನಲ್ಲಿ ಬಂದೆ ನಿಂತಿದೆ ಅಂತ ಹೇಳ್ಬೋದು. ಇಂಗ್ಲೀಷ್ ಔಷಧಿಗಳ ಬಗ್ಗೆ ಇವರು ಹಗುರವಾಗಿ ಮಾತಾಡಿದ್ದೆ ಅದಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಯಾಕಂದರೆ ಇಂಗ್ಲೀಷ್ ಔಷಧಗಳ ಇದನ್ನು ಹೀನಾಯವಾಗಿ ಹೀಯಾಳಿಸಿದ್ರು. ನಂತರ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಜಾಹೀರಾತುಗಳನ್ನು ನೀಡಿದರು. ಈ ಜಾಹೀರಾತು ಬಗ್ಗೆ ಕೂಡ ಸುಪ್ರೀಂ ಕೋರ್ಟ್ ದಂಡವನ್ನು ಕೂಡ ವಿಧಿಸಿದೆ. ನೀವು ಮತ್ತೊಮ್ಮೆ ಜಾಹೀರಾತನ್ನು ನೀಡಬೇಕಂತೇಳಿ ಆವಾಗಲೂ ಕೂಡ ಜಾಹೀರಾತನ್ನು ಪತಂಜಲಿ ಸಂಸ್ಥೆ ನೀಡಿತ್ತು. ಒಟ್ಟಾರೆ ಇವರು ತೊಂದರೆಯಲ್ಲಿದ್ದಾರೆ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭವಾಗಲಿ. ನಮಸ್ಕಾರ.